ಶೀತಲ್ ಜೀವನದಲ್ಲಿ ಮೊದಲು ಯಾವುದೂ ಸುಲಭವಾಗಿರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಜೀವನ ವೇಗಗತಿಯಲ್ಲಿ ಸಾಗುತ್ತಿದ್ದಂತೆಯೇ ಅನಿಸಿತ್ತು. ಅವಳಿಗೆ ಇಷ್ಟವಿಲ್ಲದಿದ್ದರೂ ಅದೆಷ್ಟೋ ವಿಷಯಗಳು ಆಟೋಮೆಟಿಕ್ ಆಗಿ ಅವಳೊಂದಿಗೆ ಕನೆಕ್ಟ್ ಆಗಿಬಿಡುತ್ತಿದ್ದವು. ಅವಳು ಬಯಸುತ್ತಿದ್ದಳೋ ಇಲ್ಲವೋ. ಆದರೆ ಶೀತಲ್ಗೆ ವಿಚಿತ್ರದ ಸಂಗತಿ ಎನಿಸಿದ್ದು ಅಂದರೆ ಅವಳು ಈಗ ಯಾರಿಂದಲೂ ಓಡಿ ಹೋಗಬೇಕಾಗಿಲ್ಲ. ಇಲ್ಲ, ಅವಳು ತನ್ನಿಂದ ಅಥವಾ ವಿಶ್ವಾಸ್ನೊಂದಿಗೆ ತನ್ನ ಸಂಬಂಧದಿಂದ ಓಡಿ ಹೋಗುತ್ತಿರಲಿಲ್ಲ. ಇಂದು ಬಹಳ ಸಮಯದ ನಂತರ ಶೀತಲ್ ತನ್ನ ಸುತ್ತಲೂ ಅಶ್ವಿನ್ನ ಇರುವಿಕೆಯನ್ನು ಅನುಭವಿಸಿದಾಗ ಅವಳು ಮೊದಲಿನಂತೆ ಮುರಿಯುವುದಿಲ್ಲ ಎಂದು ನಿರ್ಧರಿಸಿದಳು. ಅವಳು ಮೂವ್ ಆಗಬೇಕಾಗಿಲ್ಲ ಮತ್ತು ಅವಳು ಇನ್ನು ಮುಂದೆ ಯಾರಿಂದಲೂ ಹೈಡ್ ಆಗಬೇಕಾದ ಅಗತ್ಯವೂ ಸಹ ಇರಲಿಲ್ಲ. ಕೆಲವೊಮ್ಮೆ ಯಾವುದೋ ಘಟನೆ, ಯಾರೋ ವ್ಯಕ್ತಿ ಅಥವಾ ಯಾವುದೋ ವಸ್ತುವಿನ ಬಗ್ಗೆ ಭಯಪಡುತ್ತೇವೆ. ಆದರೆ ಆ ಭಯವು ಒಂದು ನಿರ್ದಿಷ್ಟ ಸಮಯದವರೆಗೂ ಮಾತ್ರ ಇರುತ್ತದೆ. ಆ ಭಯ ವಿಪರೀತ ಆದಾಗ ನಮ್ಮ ಹೃದಯದಲ್ಲಿನ ಭಯನೂ ಕೂಡ ಮಾಯ ಆಗ್ತಾ ಹೋಗುತ್ತೆ. ಇದೀಗ ಶೀತಲ್ ವಿಷಯದಲ್ಲೂ ಇದೇ ರೀತಿಯ ಘಟನೆ ಸಂಭವಿಸಿತ್ತು. ಕ್ಲಿನಿಕ್ನಿಂದ ಹೊರಬಂದ ಶೀತಲ್ ಮತ್ತೆ 1 ಕಿಲೋಮೀಟರ್ ಮಾರ್ಗವನ್ನು ಒಬ್ಬಂಟಿಯಾಗಿ ಕ್ರಮಿಸಿ ಮನೆಗೆ ಬಂದಳು. ಅವಳು ಹೊರಗಿನ ಸಣ್ಣ ಗೇಟಿನ ಮೂಲಕ ಒಳಗೆ ಬಂದಾಗ ಮನೆಯ ಬಾಗಿಲು ತೆರೆದಿರುವುದನ್ನು ಅಬ್ಸರ್ವ್ ಮಾಡಿದಳು. ಶೀತಲ್ ಒಳಗೆ ಬಂದ ತಕ್ಷಣ ಎದುರು ಬಂದ ಸುಜಾತರನ್ನು ಕಂಡು ಚಿಕ್ಕಮ್ಮ ಎಂದು ಕಣ್ಣರಳಿಸಿದಳು. ಸುಜಾತ, ಅನಿಲ್, ವಿಶ್ವಾಸ್ನ ತಾಯಿ, ಮಾಯಾ, ವಿಶ್ವಾಸ್ನ ತಂಗಿ, ತಂದೆ ಎಲ್ಲರೂ ಅಲ್ಲಿದ್ದರು. ವಿಶ್ವಾಸ್ ಸಹ ಅಲ್ಲಿಯೇ ಇದ್ದ. ಬಹುಶಃ ಶೀತಲ್ ಹೊರಗೆ ನಿಂತಿದ್ದ ಕಾರನ್ನು ಗಮನಿಸಿರಲಿಕ್ಕಿಲ್ಲ. ತನ್ನವರೆನಿಸಿಕೊಂಡವರೆಲ್ಲರೂ ಅಲ್ಲಿದ್ದರೂ ಶೀತಲ್ಗೆ ಅದು ಯಾಕೋ ಮನಸ್ಸು ಉಬ್ಬಿ ಬರಲಿಲ್ಲ. ಬಾಗಿಲಲ್ಲೇ ನಿಂತಿದ್ದ ಶೀತಲಾಳನ್ನು ನೋಡಿದ ಸುಜಾತ ತಕ್ಷಣ ಅವಳ ಕೈ ಹಿಡಿದು ತಮ್ಮತ್ತ ಎಳೆದುಕೊಂಡು ಅವಳನ್ನು ಅಪ್ಪಿಕೊಂಡರು. ಅವರು ಅವಳ ಯೋಗಕ್ಷೇಮದ ಬಗ್ಗೆ ಕೇಳಲು ಮುಂದಾದರು. ಸುಜಾತರ ಬಳಿ ತುಸು ಸಮಯ ಮಾತನಾಡಿದ ಬಳಿಕ ಅಲ್ಲಿಂದ ಬಂದವಳು ವಿಶ್ವಾಸ್ ಅವರ ತಂದೆ ತಾಯಿ ಕಾಲಿಗೆ ನಮಸ್ಕರಿಸಿದಳು. ಅವಳ ಕೈ ಹಿಡಿದ ವಿಶ್ವಾಸ್ನ ತಾಯಿ ಅವಳನ್ನು ತನ್ನ ಪಕ್ಕ ಕುಳಿತುಕೊಳ್ಳುವಂತೆ ಹೇಳಿದರು. ಮಾಯಾ, ಶೀತಲ್ ನೋಡು, ನೀನು ಮದುವೆಗೆ ಸ್ವಲ್ಪ ಸಮಯ ಬೇಕಂತ ಕೇಳಿದ್ದೆ. ನಾವು ಇಷ್ಟು ದಿನಗಳ ಕಾಲ ಕೊಟ್ವಿ. ಈಗ ಜಾತಿ ಸಮುದಾಯದ ಎಲ್ಲರೂ ನೀನು ಯಾವಾಗ ಮದುವೆ ಆಗ್ತೀಯಾ ಅಂತ ಕೇಳೋಕ್ ಶುರು ಮಾಡಿದ್ದಾರೆ ಎಂದು ನಗುತ್ತಾ, ನೀನು ನಿಜ ನಂಬಲ್ಲ, ಆದರೆ ನಮ್ಮ ವಿಶ್ವಾಸ್ಗೆ ಈಗಲೂ ಸಹ ತುಂಬ ಮದುವೆ ಪ್ರಪೋಸಲ್ಗಳು ಬರ್ತಾನೆ ಇವೆ. ಅವರು ಮದುವೆಗೆ ಒಪ್ಪಿಲ್ಲ ಅಂದರೆ ನಮ್ಮ ಹುಡುಗಿನೇ ತಂದ್ಕೊಳ್ಳಿ ಅಂತ ಹಠ ಹಿಡಿತಿದ್ದಾರೆ ಎಂದರು. ಶೀತಲ್ ಅವರ ಮಾತನ್ನು ಕೇಳಿ ತಲೆ ಬಾಗಿಸಿ ನಕ್ಕಳು. ಶೀತಲ್ನ ವಿಶ್ವಾಸ್ನ ಸಹೋದರಿ, ಇನ್ನೇನತ್ಗೆ ನೀವು ದೀಪಾವಳಿ ದಿನ ಯಾರಿಗೂ ಸಹ ಫೋನ್ ಮಾಡಿಲ್ಲ, ಯಾರ ಜೊತೆನೂ ಮಾತಾಡಿಲ್ಲ, ಅಮ್ಮ ಈ ಬಗ್ಗೆ ಎಲ್ಲರ ಹತ್ರ ಹೇಳ್ತಾನೆ ಇದ್ರು ಗೊತ್ತಾ ಎಂದಳು. ಶೀತಲ್ದು ಅದೇ ಕಿರುನಗೆ.
ವಿಶ್ವಾಸ್ನ ತಾಯಿ, ತಂದೆ ಮತ್ತು ಸಹೋದರಿ ನಿರಂತರವಾಗಿ ಶೀತಲ್ಗೆ ಏನನ್ನೋ ಹೇಳುತ್ತಲೇ ಇದ್ದರು. ಅದೆಲ್ಲದಕ್ಕೂ ಪ್ರತಿಕ್ರಿಯೆಯಾಗಿ ಶೀತಲ್ ಮುಗುಳು ನಗುತ್ತಿದ್ದಳು ಅಷ್ಟೆ. ಸುಮಾರು ಅರ್ಧ ಗಂಟೆಯ ನಂತರ ಅಲ್ಲಿಗೆ ಬಂದ ಸುಜಾತ, ಅಡಿಗೆ ಆಗಿದೆ, ಬನ್ನಿ ಎಲ್ಲರೂ ಊಟ ಮಾಡೋಣ ಎಂದು ಹೇಳಿ, ಶೀತಲ್ ನೀನ್ ಬಾ ನನ್ನ ಜೊತೆ, ಸ್ವಲ್ಪ ಬಡ್ಸೋಕ್ ಸಹಾಯ ಮಾಡು ಎಂದರು. ಶೀತಲ್ ಎದ್ದೇಳಲು ಹೋದ ತಕ್ಷಣ ವಿಶ್ವಾಸ್ನ ಸಹೋದರಿ, ನಾನು ಹೋಗ್ತೀನಿ ಎಂದಳು. ಇಲ್ಲ, ನೀವು ಕುಳಿತುಕೊಳ್ಳಿ ಎಂದು ಹೇಳಿದ ಶೀತಲ್ ಅಡುಗೆ ಮನೆಯ ಕಡೆಗೆ ಹೋದಳು. ಸುಜಾತ ಬಿಸಿ ಬಿಸಿ ಪೂರಿಗಳನ್ನು ಕರೆಯುತ್ತಿದ್ದರು. ಶೀತಲ್ ಅವುಗಳನ್ನೆಲ್ಲ ಒಂದು ತಟ್ಟೆಯಲ್ಲಿ ಜೋಡಿಸಿ ಸೋಫಾದ ಮುಂದೆ ಮೇಜಿನ ಮೇಲೆ ಇಟ್ಟಳು. ಹೊರಗೆ ಇದ್ದವರೆಲ್ಲ ತಿನ್ನಲು ಶುರು ಮಾಡಿದರು. ಶೀತಲ್ ಮತ್ತು ಸುಜಾತ ಅವರಿಗೆ ಬಡಿಸಲು ಮುಂದಾದರು. ಸುಮಾರು ಅರ್ಧ ಗಂಟೆಗಳ ಕಾಲ ಶೀತಲ್ ಸುಜಾತರ ಕಣ್ಣುಗಳನ್ನು ನೋಡಲಿಲ್ಲ, ಅವರತ್ತ ತಿರುಗಲೇ ಇಲ್ಲ. ಮನೆಯ ಟೆರೆಸ್ ಮೇಲೆ ತನ್ನ ಕೈಯಲ್ಲಿದ್ದ ಕಪ್ಪನ್ನು ಕೆಳಗಿಟ್ಟು ವಿಶ್ವಾಸ್ ಹೇಳಿದನು, ನಮ್ಮ ಫ್ಯಾಮಿಲಿಯವರು ಒಂದು ನಿರ್ದಿಷ್ಟ ಸಮಯದವರೆಗೆ ಮಾತ್ರ ಕೇಳ್ತಾರೆ. ಅವರಾಗಲೇ ಮದುವೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ನಾನೇ ಇಷ್ಟು ದಿನಗಳ ಕಾಲ ಮುಂದೂಡ್ಕೊಂಡು ಬಂದೆ. ಆದರೆ ಈಗ ಅವ್ರು ನನ್ನ ಮಾತು ಕೇಳಲ್ಲ. ಮತ್ತೆ ನಾನು ಕೂಡ ಮದುವೆ ಬಗ್ಗೆ ಸೀರಿಯಸ್ ಆಗಿದ್ದೀನಿ ಎಂದ. ವಿಶ್ವಾಸ್ ಇತ್ತ ಕಪ್ನತ್ತಲ್ಲೇ ನೋಡುತ್ತಿದ್ದವಳು ಅವನ ಮಾತಿಗೆ ಏನನ್ನೂ ಪ್ರತಿಕ್ರಿಯಿಸಲಿಲ್ಲ. ವಿಶ್ವಾಸ್ ತಾನೇ ಮುಂದುವರಿದು, 2 ದಿನಾಂಕಗಳನ್ನ ನಿಗದಿ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಡೇಟು ಜನವರಿಲಿದೆ, ಇನ್ನೊಂದು ಡೇಟು ಮೇ ಅಲ್ಲಿದೆ. ಅದ್ರ ನಂತರ ಯಾವುದೂ ಒಳ್ಳೆ ಡೇಟ್ಸ್ ಇಲ್ವಂತೆ ಎಂದ. ಶೀತಲ್ ಆಳವಾದ ಉಸಿರನ್ನು ತಂದುಕೊಂಡು, ನಾನೀಗ ಮದುವೆ ಆಗೋಕ್ ತಯಾರಿಲ್ಲ ಎಂದಳು. ವಿಶ್ವಾಸ್, ಸ್ಟಾಪ್ it Sheetal, ಇನ್ನೂ ಎಷ್ಟು ಸಮಯ ತಗೊಳ್ತೀಯಾ? ಹೇಗೂ ಕಳೆದ 6 ತಿಂಗಳಿಂದ ಒಂದೇ ಊರಲ್ಲಿ ವಾಸ ಮಾಡ್ತಾ ಇದ್ದೀವಿ. ಆದರೂ ನಮ್ಮಿಬ್ರ ನಡುವೆ ಯಾವಾಗಲೂ ಒಂದು ಅಂತರ ಇದ್ದೇ ಇತ್ತು. ಆದರೆ ಈಗ ಎಂದ. ಶೀತಲ್ ಖಾಲಿಯಾಗಿದ್ದ ಕಪ್ಗಳನ್ನು ತೆಗೆದುಕೊಂಡಳು. ಅವಳು ಹೊರಡಲು ತಿರುಗುತ್ತಿದ್ದಂತೆಯೇ ಇದ್ದಕ್ಕಿದ್ದ ಹಾಗೆ ವಿಶ್ವಾಸ್ ಅವಳ ಕೈ ಹಿಡಿದುಕೊಂಡ. ಶೀತಲ್ ಕೈಗಳು ತಣ್ಣಗಾಗಿ ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ವಿಶ್ವಾಸ್, ಇದು ಆರಂಭ ಶೀತಲ್, ನಾನು ಟ್ರೈ ಮಾಡ್ತಾ ಇದ್ದೀನಿ, ಪ್ಲೀಸ್ ನೀನು ಕೂಡ ಎಂದನು. ಸ್ವಲ್ಪ ಆತಂಕದ ಧ್ವನಿಯಲ್ಲಿ ಶೀತಲ್, ಓಕೆ, ನಾನು ಪ್ರಯತ್ನಿಸ್ತೀನಿ ಎಂದಳು. ಸುಮಾರು ಅರ್ಧ ಗಂಟೆಯ ನಂತರ ವಿಶ್ವಾಸ್ ತನ್ನ ಫ್ಯಾಮಿಲಿ ಜೊತೆ ಹೊರಟು ಹೋದ. ಶೀತಲ್ ಸುಜಾತ ಅವರ ಜೊತೆ ಸೇರಿ ಅಡುಗೆ ಮನೆ ಕ್ಲೀನ್ ಮಾಡುವುದಕ್ಕೆ ಮುಂದಾದಳು. ಸುಜಾತ, ನೀನ್ ಚೆನ್ನಾಗಿದೆಯಾ ಕೇಳಿದರು. ಪಾತ್ರೆಗಳನ್ನು ತಿಕ್ಕುತ್ತಾ ಹೌದು ಎಂದಳು ಶೀತಲ್. ಸುಜಾತ, ವಿಶ್ವಾಸ್ ಏನ್ ಹೇಳ್ದ? ಅವನೀಗ ಮದುವೆ ಮುಂದೂಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ದ ಎಂದಳು. ಸುಜಾತ, ಅವ್ರ ಫ್ಯಾಮಿಲಿಯವರು ಎಲ್ಲರೂ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಎಂಗೇಜ್ಮೆಂಟ್ ಆದಮೇಲೆ ಇಷ್ಟು ದೀರ್ಘ ಗ್ಯಾಪ್ ಯಾರೂ ಕೊಡಲ್ಲ, ಅದ್ರ ಮೇಲೆ ನಿನ್ನ ವಯಸ್ಸು ಕೂಡ ಮ್ಯಾಟರ್ ಆಗುತ್ತೆ ಎಂದರು. ಶೀತಲ್ ಮುಖ ಕೆಳಗೆ ಹಾಕಿ ಪಾತ್ರೆಗಳನ್ನು ಕ್ಲೀನ್ ಮಾಡುತ್ತಲೇ ಇದ್ದಳು. ಸುಜಾತ, ಈ ಸಾರಿ ನಾವು ಮದುವೆನ ಮುಂದೂಡಿದ್ರೆ ಅವರು ನಮ್ಮ ಸಂಬಂಧನ ಮುರಿಬಹುದು, ಹಾಗೇನಾದರೂ ಆಗೋದ್ರೆ ಭಯಗೊಂಡರು. ಶೀತಲ್ ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ, ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಚಿಕ್ಕಮ್ಮ ಎಂದಳು. ಸುಜಾತ, ಅಕ್ಷತ್ಗೂ ಸಹ ಪ್ರಸ್ತಾಪಗಳು ಬರೋಕೆ ಶುರುವಾಗಿದೆ. ಆದರೆ ಎಲ್ಲರ ಕಣ್ಗಳು ಮೊದಲು ನಿನ್ನ ಮೇಲಿರುತ್ತೆ. ನೀನಿಲ್ಲಿ ಒಬ್ಬಂಟಿಯಾಗಿದ್ರೆ ನೆಂಟ್ರಿಷ್ಟರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಎಂದರು. ಶೀತಲ್ ನಗುತ್ತಾ, ಅವ್ರಿಗೇನು ಬಿಡಿ ಚಿಕ್ಕಮ್ಮ, ನಾವು ಹುಟ್ಟೋ ಮೊದಲೇ ಅವ್ರು ಮಾತಾಡೋಕೆ ಶುರು ಮಾಡಿರ್ತಾರೆ ಎಂದಳು. ಸುಜಾತ, ಶೀತು ಗಡುಸಾದರು. ಶೀತಲ್ ಕೊನೆಯ ಪಾತ್ರೆಯನ್ನು ಕ್ಲೀನ್ ಮಾಡುತ್ತಾ, ನಾನೊಂದು ನ್ಯೂಸ್ ನೋಡಬೇಕು ಎಂದು ಹೇಳಿ ಅಡುಗೆ ಮನೆಯಿಂದ ಹೊರಗೆ ಹೋದಳು. ರಾತ್ರಿಯಾಗಿತ್ತು. ಶೀತಲ್ ಇನ್ನೂ ತನ್ನ ಡೈರಿಯನ್ನು ಹಿಡಿದುಕೊಂಡು ಅದರಲ್ಲಿ ಏನೋ ಬರೆಯುತ್ತಿದ್ದಳು. ಆಗಲೇ ಮುಂದೆ ಇಟ್ಟಿದ್ದ ಸುಜಾತರ ಫೋನ್ ರಿಂಗಣಿಸಿತು. ಅದೇ ಕೋಣೆಯಲ್ಲಿ ಮಲಗಿದ್ದ ಸುಜಾತ ಫೋನ್ ಹಿಡಿದು ಹೊರ ನಡೆದರು. ಅನಿಲ್, ಏನ್ ಮಾತಾಡ್ದೆ ಅವಳ ಜೊತೆ ಎಂದು ಕೇಳಿದರು. ಸುಜಾತ, ಮನೆ ಶೀತಲ್ ಹೆಸರಲ್ಲಿದೆ ಅಂತ ನಾನು ನಿನಗೆ ಮೊದಲೇ ಹೇಳಿದ್ದೆ. ಅವಳು ಏನು ಬೇಕಾದರೂ ಮಾಡಬಹುದು. ಮದುವೆಯಾದ್ಮೇಲೆ ಈ ಮನೆ ವಿಶ್ವಾಸದು ಅಂತ ಸಹ ಅವಳು ಹೇಳ್ಬಹುದು ಎಂದರು. ಅನಿಲ್, ನೀನು ಶೀತಲ್ ಜೊತೆ ಇದ್ರ ಬಗ್ಗೆ ಮಾತಾಡ್ದಾ ಕೇಳಿದರು. ಸುಜಾತ, ನಾನು ಸಾಮಾನ್ಯವಾಗಿ ಬಹಳ ವಿಷಯಗಳನ್ನ ಅವಳ ಹತ್ರ ಈಗಾಗಲೇ ಮಾತಾಡ್ಬಿಟ್ಟಿದ್ದೀನಿ. ಅದರಿಂದ ಅವಳಿಗೆ ನೋವು ಸಹ ಆಗಿದೆ. ಇನ್ನೂ ನಾನು ಮನೆ ಬಗ್ಗೆ ಹೇಳಿದ್ರೆ ಮಾತು ತಡವರಿಸಿದರು. ಅನಿಲ್, ಆ ಮನೆಯಲ್ಲಿ ಅಣ್ಣ ಅತ್ತಿಗೆ ನೆನಪುಗಳಿವೆ. ಅವಳು ಕಷ್ಟದ ಸಮಯದಲ್ಲೂ ಕೂಡ ಮಾರೋಕೆ ಮುಂದಾಗಿರ್ಲಿಲ್ಲ. ಅದಾದ್ಮೇಲೆ ಅವಳಿಗೆ ಕೆಲಸ ಸಿಕ್ತು, ಹೇಗೋ ಎಲ್ಲ ನಡೆದೋಯ್ತು. ಆದ್ರೆ ಈಗ ಎಂದರು ಅನಿಲ್. ಸುಜಾತ, ಹೌದು, ಆದ್ರೆ ನಿನ್ನ ಅತ್ತೆ ಮಾವ ಎಷ್ಟು ಒಳ್ಳೆಯವರಾಗಿದ್ರು ಅವ್ರೇನಾದ್ರೂ ನಿನ್ಗೆ ಒಂದು ಕೆಲಸ ಮಾಡಬೇಡ ಅಂತ ಹೇಳಿದ್ರೆ ಅದು ನಿನ್ ದೃಷ್ಟಿಲಿ ಕೆಟ್ಟದಾಗಿ ಕಾಣುತ್ತೆ. ಆಮೇಲೆ ನಿನ್ ಮನ್ಸಲ್ಲಿ ಮೂಡೋ ಅಸಮಾಧಾನ ಅಷ್ಟು ಸುಲಭವಾಗಿ ಹೋಗೋದಿಲ್ಲ ಏನನ್ನೋ ನೆನೆದು ಹೇಳಿದರು. ಅನಿಲ್, ಹೌದು, ಆದರೆ ವಿಶ್ವಾಸ್ ಅವನು ತುಂಬಾ ಬುದ್ಧಿವಂತ ಎಂದರು. ಸುಜಾತ, ಅವನು 10 ಗಂಟೆಲಿ 4 ಗಂಟೆ ಮಾತ್ರ ಮನೇಲಿರ್ತಾನೆ, ಇನ್ನು ಉಳಿದ ಸಮಯ ಆ ಕೋರ್ಟಲ್ಲೇ ಕಳೀತಾನೆ ನಿರಾಸೆಯಿಂದ ಹೇಳಿದರು. ಅನಿಲ್, ನೀನು ಶೀತಲ್ ಜೊತೆ ಮಾತಾಡಲೇಬೇಕು ಉಪಾಯವೊಂದನ್ನು ಹೇಳಿದರು. ಸುಜಾತ, ನನ್ಗಷ್ಟೊಂದು ಧೈರ್ಯ ಇಲ್ಲ ರೀ ಪೆಚ್ಚಾಗಿ ಹೇಳಿದರು. ಶೀತಲ್ ನಿರಾಸೆಯಿಂದ ಹಾಲ್ಗೆ ಎದ್ದು ಬಂದಳು. ಟಿವಿ ಇನ್ನೂ ಆನ್ ಆಗಿಯೇ ಇತ್ತು. ಶೀತಲ್ ಕೆಲವು ಕ್ಷಣಗಳು ತನ್ನ ಅಂಗೈಗಳಿಂದ ಮುಖ ಮುಚ್ಚಿಕೊಂಡು ಸುಮ್ಮನೆ ಕುಳಿತಳು. ಆಮೇಲೆ ಕಣ್ಣು ತೆರೆದು ಮನೆಯನ್ನು ಒಮ್ಮೆ ದೀರ್ಘವಾಗಿ ನೋಡಿದಳು. ಮೇಜಿನ ಮೇಲಿದ್ದ ಸುಜಾತರ ಫೋನ್ ವೈಬ್ರೇಟ್ ಆಯಿತು. ಅಕ್ಷಯ್ನಿಂದ ಬಂದ ಮೆಸೇಜ್ಗಳನ್ನು ನೋಡಿ ಶೀತಲ್ ನೋಟಿಫಿಕೇಶನ್ ಚೆಕ್ ಮಾಡಿದಳು. ಶೀತಲ್ ಕೈಗಳು ಅನೈಚ್ಛಿಕವಾಗಿ ತನ್ನ ಫೋನ್ ಕಡೆ ತಲುಪಿದವು. ಅವಳು ಅಕ್ಷಯ್ ತನಗಾಗಿ ಕಳುಹಿಸಿದ್ದ ಮೆಸೇಜ್ಗಳನ್ನು ಓದಲಾರಂಭಿಸಿದಳು. ಸುಜಾತರಿಗೆ ಜೋಕ್ಗಳನ್ನು ಓದುವುದು ಎಂದರೆ ತುಂಬಾ ಇಷ್ಟ. ಆದ್ದರಿಂದ ಮೂವರು ಆಗಾಗ ಸುಜಾತರಿಗೆ ತಮಾಷೆಯ ವಿಡಿಯೋಗಳನ್ನು ಶೇರ್ ಮಾಡುತ್ತಿದ್ದರು. ಹಾಗೆ ಫೋನ್ ಸ್ಕ್ರಾಲ್ ಮಾಡುತ್ತಿದ್ದ ಶೀತಲ್ ಮುಂದೆ ಒಂದು ವಿಡಿಯೋ ಪ್ರಸಾರವಾಯಿತು. ಆ ವಿಡಿಯೋ ಒಂದು ರೀತಿಯ ಜಗಳದ್ದಾಗಿತ್ತು. ಮೊದಲಿಗೆ ಶೀತಲ್ಗೆ ಏನೂ ಅರ್ಥವಾಗಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಆ ವಿಡಿಯೋ ಪ್ಲೇ ಆಯಿತು.
ಕ್ಯಾಮರಾ ಸ್ವಲ್ಪ ಅಲುಗಾಡುತ್ತಿತ್ತು. ತುಂಬ ನಾಯ್ಸ್ ಇತ್ತು. ಸೌಂಡ್ ಜಾಸ್ತಿ ಅನಿಸಿದಾಗ ಶೀತಲ್ ವಾಲ್ಯೂಮ್ ಕಡಿಮೆ ಮಾಡಿದ್ಲು. ಖಾಕಿ ಧರಿಸಿದ್ದ 3 ಅಥವಾ 4 ವ್ಯಕ್ತಿಗಳು ಯಾರೋ ಒಬ್ಬನನ್ನ ಹಿಡಿದಿದ್ರು. ಅವನು ಅವರಿಂದ ಬಿಡಿಸ್ಕೊಳ್ಳೋಕೆ ನಿರಂತರವಾಗಿ ಪ್ರಯತ್ನಿಸ್ತಲೇ ಇದ್ದ. ಶೀತಲ್ ಇದ್ದಕ್ಕಿದ್ದ ಹಾಗೆ ಉಗುಳು ನುಂಗಿದಳು. ಆಮೇಲೆ ಅವಳ ಕಣ್ಣುಗಳು ಆ ಪರಿಚಿತ ಕೈಗಳ ಮೇಲೆ ಬಿದ್ದವು. ಆ ಕೈಗಳನ್ನು ಅವಳು ಯಾವಾಗಲೂ ತುಂಬ ಮೆಚ್ಚುಗೆಯಿಂದ ನೋಡ್ತಾ ಇದ್ಲು. ಇಲ್ಲ, ಆ ಕೈಗಳನ್ನು ಅವಳು ಯಾವತ್ತಿಗೂ ಮರೆಯೋಕೆ ಸಾಧ್ಯನೇ ಇಲ್ಲ. ಶೀತಲ್ ಕಣ್ಣುಗಳು ಇನ್ನಷ್ಟು ಅಗಲವಾದವು. ಅವಳ ಕಣ್ಣ ರೆಪ್ಪೆಗಳು ಕಣ್ಣು ಮಿಟುಕಿಸುವುದನ್ನೇ ಮರೆತಿದ್ದವು. ಶೀತಲ್ ತಕ್ಷಣ ಫೋನನ್ನು ಕೆಳಗೆ ಇಟ್ಟು ಕಣ್ಣು ಮುಚ್ಚಿದಳು. ಅವಳ ಮನಸ್ಸು ಕದಡಿದ ಕೊಳವಾಗಿ ಹೋಗಿತ್ತು. ಫೋನ್ ಎತ್ತಿಕೊಂಡವಳೆ ಮತ್ತೊಮ್ಮೆ ಆ ವಿಡಿಯೋವನ್ನು ಪ್ಲೇ ಮಾಡಿದಳು. ಖಾಕಿ ಧರಿಸಿದ್ದ ಆ 4 ಮಂದಿ ಅಶ್ವಿನ್ನನ್ನು ಹಿಡಿದಿದ್ದರು. ಅಶ್ವಿನ್ ಅವರ ಕೈಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಅವನ ಮುಂದೆ ನಿಂತಿದ್ದ ಲಾಯರ್ನನ್ನು ಅವನು ಒಡೆಯಲು ಪ್ರಯತ್ನಿಸುತ್ತಿದ್ದ. ತುಂಬಾ ಕೋಪ ಬೆಳೆಸ್ಕೊಂಡ್ಬಿಟ್ಟಿದ್ದಾನೆ. ಯಾಕಿಷ್ಟು ಕೋಪ? ಅವಳ ಮನ ಗೊಂದಲಕ್ಕೆ ಬಿದ್ದಿತ್ತು. ಮನೆಯ ಹೊರಗೆ ನಿಂತು 2-3 ಬಾರಿ ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿದಾಗಲೂ ಬಾಗಿಲು ತೆರೆಯದಿದ್ದಾಗ ಅಶ್ವಿನ್ ವಾಪಸ್ಸು ಬರಲು ತಿರುಗಿದನು. ಅಷ್ಟರಲ್ಲಿ 38ರಿಂದ 40 ವರ್ಷದ ವ್ಯಕ್ತಿಯೊಬ್ಬರು ಬಂದು ಬಾಗಿಲು ತೆರೆದರು. ತಮ್ಮ ಕನ್ನಡಕವನ್ನು ಸರಿಪಡಿಸಿಕೊಳ್ಳುತ್ತಾ, ಕ್ಷಮಿಸಿ, ಆದರೆ ಈ ದಿನ 1 ಗಂಟೆ ಬ್ರೇಕ್ ಇದೆ ಎಂದರು. ಅಶ್ವಿನ್ ತನ್ನ ಮುಖದಲ್ಲಿ ಕಾಣಿಸಿಕೊಂಡ ಕೋಪದ ಅಭಿವ್ಯಕ್ತಿಯನ್ನು ಸ್ವಲ್ಪ ಮಟ್ಟಿಗೆ ನಿಯಂತ್ರಿಸಿಕೊಂಡು, ಅವಿನಾಶ್ ಭಾರದ್ವಾಜ್ ಎಂದನು. ನೀವೇನಾ ಎಂಬಂತೆ. ಅವಿನಾಶ್ ತಮ್ಮ ಕೈಯನ್ನು ಮುಂದಕ್ಕೆ ಚಾಚಿದರು. ನೀವು ನನ್ನ ಅವಿ ಅಂತ ಕರಿಬಹುದು ಎಂದರು. ಅಶ್ವಿನ್ ಅವರ ಕೈ ಕುಲುಕುತ್ತಾ, ನಿಮ್ಮ ಆಫೀಸ್ ಎಂದನು. ಅವಿನಾಶ್, ನನ್ಗೆ ಆಫೀಸ್ ಇಲ್ಲ, ನಾನು ನನ್ನ ರೋಗಿಗಳನ್ನ ಮನೇಲೇ ನೋಡ್ತೀನಿ, ಸಾರಿ, ನಾನು ಕೌನ್ಸಿಲಿಂಗ್ ಮಾಡ್ತೀನಿ ಎನ್ನುತ್ತಾ ಒಳಬಂದರು. ರೋಗಿ ಎಂಬ ಮಾತು ಈ ಸಮಯದಲ್ಲಿ ಬೇಡವಿತ್ತೇನೋ ಅನಿಸಿತ್ತು ಅವರಿಗೆ. ಅಶ್ವಿನ್ ಅವರನ್ನು ಹಿಂಬಾಲಿಸಿದ. ಅವಿನಾಶ್ ಅಶ್ವಿನ್ಗೆ ಹಾಲ್ನಲ್ಲಿರುವ ಸೋಫಾ ಮೇಲೆ ಕುಳಿತುಕೊಳ್ಳಲು ಹೇಳಿದರು. ಹಾಲ್ ತುಂಬಾ ದೊಡ್ಡದೇನೂ ಆಗಿರಲಿಲ್ಲ. ಹಾಲ್ನ ಒಂದು ಗೋಡೆ ಪುಸ್ತಕಗಳಿಂದ ತುಂಬಿತ್ತು. ಇನ್ನೊಂದು ಬದಿ ವಿಚಿತ್ರ ವರ್ಣಚಿತ್ರಗಳಿಂದ ರಾರಾಜಿಸುತ್ತಿತ್ತು. ಮೂರನೆಯ ಗೋಡೆಯ ಮೇಲೆ ಕೆಲವೊಂದಿಷ್ಟು ವಿಚಿತ್ರ ವಸ್ತುಗಳು ಕಾಣಿಸಿದವು. ಸುತ್ತಲೂ ಒಮ್ಮೆ ನೋಟವರಿಸಿದ ಅಶ್ವಿನ್ ಸೋಫಾ ಮೇಲೆ ಕುಳಿತುಕೊಂಡನು. ಅವಿನಾಶ್ ಅವನ ಮುಂದೆ ಕುಳಿತರು. ಅವಿನಾಶ್, ಕೌನ್ಸೆಲಿಂಗ್ ಪ್ರಾರಂಭಿಸೋಕೆ ಮೊದಲು ನನಗೆ ಕೆಲವೊಂದಿಷ್ಟು ಬೇಸಿಕ್ ಇನ್ಫಾರ್ಮೇಶನ್ ಬೇಕು ಎಂದರು. ಅಶ್ವಿನ್ ಒರಟಾಗಿ, ನನಗೆ ಕೌನ್ಸಿಲಿಂಗ್ ಅಗತ್ಯ ಇಲ್ಲ, ನನಗೆ ಆ ಸರ್ಟಿಫಿಕೇಟ್ ಮಾತ್ರ ಬೇಕು ಅಂದ. ಅವಿನಾಶ್ ಅವನಿಗೆ ಜಗ್ಗಲ್ಲಿ ಇದ್ದ ನೀರನ್ನು ಲೋಟಕ್ಕೆ ಬಗ್ಗಿಸಿ ಕೊಡುತ್ತಾ, ಅದನ್ನ ಕೊಡಬೇಕು ಅಂದರೆ ನಾನು ನಿಮ್ಮನ್ನು ಸ್ವಲ್ಪ ತಿಳ್ಕೊಳ್ಳೋದು ಅವಶ್ಯವಾಗಿ ಅಗತ್ಯ ಇದೆ ಕಾಮಾಗಿ ಹೇಳಿದರು. ಅಶ್ವಿನ್ ಆ ನೀರಿನ ಲೋಟವನ್ನು ನೋಡಿದ. ಒಂದೇ ಗುಟುಕಿಗೆ ಕುಡಿದು ಮುಗಿಸಿದವನು ಭರವಸೆಯಿಂದ ತನ್ನೆರಡು ಕೈಗಳನ್ನು ಜೋಡಿಸಿ ಅತ್ತಿತ್ತ ನೋಡಿದ.
ಅವಿನಾಶ್ ಗ್ಲಾಸನ್ನು ಕೆಳಗೆ ಇಟ್ಟರು. ಸೋಫಾದ ಹಿಂದಕ್ಕೆ ಒರಗಿ ಕುಳಿತುಕೊಂಡರು. ಅಶ್ವಿನ್, ಮನೆಯಲ್ಲಿ ನಾನು, ನನ್ನ 2 ವರ್ಷದ ಮಗಳು, ತಾಯಿ, ತಂದೆ ಮತ್ತೆ ಅಜ್ಜ ಇದ್ದಾರೆ ಎಂದ. ಅವಿನಾಶ್, ನೀವೇನು ಕೆಲಸ ಮಾಡ್ತೀರಿ ಎಂದು ಕೇಳಿದರು. ಅಶ್ವಿನ್, ಕುಟುಂಬದ ಕೆಲವು ಪೂರ್ವಜರ ಕೆಲಸಗಳು ನಡೀತಾ ಬಂದಿವೆ, ಆದ್ರಿಂದ ನಾನು ಅದನ್ನು ಮಾತ್ರ ನೋಡ್ಕೊಳ್ತಿದ್ದೀನಿ ಎಂದನು. ಅವಿನಾಶ್, ಸರಿ, ನೀವು ಯಾರಿಗೆ ಹೆಚ್ಚು ಹತ್ರವಾಗಿದ್ದೀರಿ ಎಂದರು. ಅಶ್ವಿನ್, ನನ್ನ ಮಗಳು ತಕ್ಷಣ ಉತ್ತರಿಸಿದ. ಅವಿನಾಶ್, ಅದಕ್ಕೂ ಮೊದಲು ಎಂದಾಗ ಅಶ್ವಿನ್ ಅವಿನಾಶ್ ಕಡೆಗೆ ದಿಟ್ಟಿಸಿ ನೋಡಿದ. ತಕ್ಷಣ ಅವಿನಾಶ್, ಅವಳಿಗೆ ಕೇವಲ 2 ವರ್ಷ, ಅವಳಿಗೂ ಮೊದಲು ನಿಮಗೆ ಹತ್ರವಾದ ವ್ಯಕ್ತಿ ಯಾರಾದರೂ ಇರಲೇಬೇಕು ಅಲ್ವೇ, ನಿಮ್ಮ ಹೆಂಡ್ತಿನಾ ಎಂದರು. ಅಶ್ವಿನ್, ಇಲ್ಲ, ಯಾರೂ ಇರಲಿಲ್ಲ ತುಸು ಅಸಮಾಧಾನದಿಂದ ಹೇಳಿದ. ಅವಿನಾಶ್, ಸರಿ, ಯಾವ ರೀತಿ ವಿಷಯಗಳು ನಿಮಗೆ ಹೆಚ್ಚು ಕೋಪ ಬರೋ ಹಾಗೆ ಮಾಡುತ್ತೆ ಕೇಳಿದರು. ಅಶ್ವಿನ್ ತನ್ನ ಕೈಗಳನ್ನು ಒಟ್ಟಿಗೆ ಉಜ್ಜುತ್ತಾ, ನನಗೆ ಗೊತ್ತಿಲ್ಲ ಎಂದ. ಅವಿನಾಶ್ ಮುಂದೆ ಬಾಗುತ್ತಾ, ಇನ್ನೂ ಎಂದರು. ಅಶ್ವಿನ್, ಮನಸ್ಸಲ್ಲಿ ಯಾವುದೇ ವಿಷಯದ ಬಗ್ಗೆ ಗೊಂದಲ ಬಂದಾಗ ಅದು ಕೋಪದ ರೂಪದಲ್ಲಿ ಹೊರಗೆ ಬರುತ್ತೆ ಎಂದು ಹೇಳಿಕೊಂಡ. ಅವಿನಾಶ್, ನೀವು ಹೇಳ್ತಿರೋದು ಹತಾಶೆ, ಆದರೆ ಇದು ಎಲ್ಲರಲ್ಲೂ ಇದ್ದೇ ಇರುತ್ತೆ ಕಾಮನ್ ಆಗಿ ಹೇಳಿದರು. ಅಶ್ವಿನ್ ಅವಿನಾಶ್ ಅವರತ್ತ ಆಳವಾಗಿ ನೋಡುತ್ತಾ, ಹೌದು, ಅದು ಎಲ್ಲರಲ್ಲೂ ಇರಬಹುದು, ಆದರೆ ಈಗ ನನ್ನ ಕೈ ಹೆಚ್ಚಾಗಿ ಮೇಲಕ್ಕೆ ಹೋಗ್ತಿದೆ ಎಂದನು. ಅವಿನಾಶ್, ಆಗಾಗ್ಗೆ ಮಾತ್ರನಾ ಅಥವಾ ಹೆಚ್ಚಾಗಿನಾ ಎಂದು ಕೇಳಿದರು. ಅಶ್ವಿನ್, ಹೆಚ್ಚಾಗಿ ಮುಚ್ಚುಮರೆಯಿಲ್ಲದೆ ಅಳುಕದೆ ಹೇಳಿದ. ಅವಿನಾಶ್, ನಿಮಗೆ ಫ್ರೆಂಡ್ಸ್ ಇದ್ದಾರಾ ಕೇಳಿದರು. ಅಶ್ವಿನ್, ಹೌದು, ನನಗೆ ಕೆಲವು ಕಾಲೇಜ್ ಫ್ರೆಂಡ್ಸ್ ಇದ್ದಾರೆ ಎಂದು ಹೇಳಿದ. ಅವಿನಾಶ್, ಅವರಲ್ಲಿ ಸ್ಪೆಷಲ್ ಅಥವಾ ತುಂಬ ಹತ್ರವಾದ ಫ್ರೆಂಡ್ ಇದ್ದಾರಾ ಕೇಳಿದರು. ಅಶ್ವಿನ್, ಹೌದು, ಸೌರವ್ ಎಂದ. ಅವಿನಾಶ್, ಎಲ್ಲ ರೀತಿ ವಿಷಯಗಳನ್ನು ಹಂಚ್ಕೊಳ್ಬಹುದಾದ ವಿಶೇಷವಾದ ವ್ಯಕ್ತಿನ ಅವರು ಕೇಳಿದರು. ಅಶ್ವಿನ್, ಇಲ್ಲ, ಅಂಥ ವ್ಯಕ್ತಿ ಯಾರೂ ನನ್ನ ಲೈಫಲ್ಲಿಲ್ಲ ಎಂದು ಹೇಳಿದ. ಅವಿನಾಶ್, ಸರಿ ಎಂದು ಮೇಜಿನ ಕೆಳಗಿಂದ ಒಂದು ಪೆಟ್ಟಿಗೆಯನ್ನು ತೆಗೆದು, ನಾನು ನಿಮಗೆ ಕೆಲವು ಬಣ್ಣಗಳನ್ನ ತೋರಿಸ್ತೀನಿ, ಅವುಗಳನ್ನು ನೋಡಿದ ತಕ್ಷಣ ನಿಮ್ಮ ಮನಸ್ಸಿಗೆ ಬರೋ ಮೊದಲು ಆಲೋಚನೆಯನ್ನ ನಮ್ಗೆ ಹೇಳಬೇಕು ಎಂದು ಹೇಳಿದರು. ಅಶ್ವಿನ್ ಇಷ್ಟವಿಲ್ಲದಿದ್ದರೂ ಸರಿ ಎಂದ ಮುಖ ಒಂದು ತರಹ ಮಾಡಿ. ಅವಿನಾಶ್ ಮೊದಲ ಬಣ್ಣದ ಕಾರ್ಡ್ ಆ ಮುಂದೆ ಇಟ್ಟರು. ಕೆಂಪು. ಅಶ್ವಿನ್, ಪ್ರೀತಿ ಎಂದ. ಅವಿನಾಶ್ ಎರಡನೇ ಬಣ್ಣದ ಬಿಳಿ ಬಣ್ಣದ ಕಾರ್ಡನ್ನು ಅವನ ಮುಂದೆ ಇಟ್ಟರು. ಅಶ್ವಿನ್, ಸತ್ಯ ಎಂದ. ಹಸಿರು. ಅಶ್ವಿನ್, ಸಂತೋಷ ಎಂದ. ನೀಲಿ. ಅಶ್ವಿನ್, ಸಂವೇದನೆ ಎಂದ. ಆರೆಂಜ್. ಅಶ್ವಿನ್, ಶೀತಲ್ ಎಂದು ಉತ್ತರಿಸಿದ. ಅವಿನಾಶ್ ತನ್ನ ಕೈಯಲ್ಲಿದ್ದ ಕಾರ್ಡ್ ನೋಡುತ್ತಾ ಶೀತಲ್ ಎಂದು ನಕ್ಕರು. ಅಶ್ವಿನ್ ತಕ್ಷಣ ತನ್ನ ತಲೆಯನ್ನು ಒತ್ತಿ ಹಿಡಿದ. ಆಮೇಲೆ, ಇಲ್ಲ, ಅಂದರೆ ಒಂದು ನಿಮಿಷ. ಘರ್ಷಣೆಗೆ ಒಳಗಾದ. ಆ ಬಣ್ಣದ ಇನ್ನೊಂದು ಅರ್ಥದ ಬಗ್ಗೆ ಯೋಚಿಸಲು ಮುಂದಾದ. ಅವಿನಾಶ್ ಕಣ್ಣುಗಳು ನಡುಗಲು ಶುರು ಮಾಡಿದ ಅಶ್ವಿನ್ನ ಕೈಗಳತ್ತ ಹೋದವು. ಅವಿನಾಶ್ ತನ್ನ ಕನ್ನಡಕವನ್ನು ಸರಿಪಡಿಸಿಕೊಂಡು ಎದ್ದು, ಓಕೆ, ಟೀ ಅಥವಾ ಕಾಫಿ ಮಿಸ್ಟರ್ ಅಶ್ವಿನ್, ಯಾವ್ದು ತಗೊಳ್ತೀರಾ ಎಂದರು. ತನ್ನ ಕೈಗಳನ್ನು ಮುಖದ ಮೇಲೆ ಉಜ್ಜಿಕೊಂಡು ಸಾಮಾನ್ಯ ಸ್ಥಿತಿಗೆ ಬರಲು ಪ್ರಯತ್ನಿಸುತ್ತಾ ಅಶ್ವಿನ್, ಟೀ, ಕಾಫಿ ಬೇಡ ಎಂದ. ಅವಿನಾಶ್ ನಗುತ್ತಾ, ನಾನು ಕಾಫಿ ತರ್ತೀನಿ, ಯಾಕಂದರೆ ಅದು ಬೇಗ ರೆಡಿ ಆಗುತ್ತೆ ಎಂದು ಹೇಳಿ ಕಿಚನ್ ಕಡೆಗೆ ನಡೆದರು. ಸುಮಾರು 10 ನಿಮಿಷಗಳ ನಂತರ ಅವಿನಾಶ್ ಕಾಫಿ ಕಪ್ಪನ್ನು ಅಶ್ವಿನ್ ಮುಂದೆ ಇಟ್ಟು, ತಗೊಳ್ಳಿ ಮಿಸ್ಟರ್ ಅಶ್ವಿನ್ ಎಂದರು. ಅಶ್ವಿನ್ thanks ಎಂದವನು ಕಪ್ಪನ್ನು ಕೈಗೆ ಎತ್ತಿಕೊಂಡ. ಅವಿನಾಶ್ ಕುಳಿತಿದ್ದರು. ಅಂದಹಾಗೆ ನೀವು ನಿಮ್ಮ ಪೂರ್ವಜರಿಂದ ನಡೆದು ಬಂದ ಕೆಲವು ಕೆಲಸಗಳನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರೋದಾಗಿ ಹೇಳಿದ್ರಿ. ಹಾಗಾದರೆ ನಿಮಗೆ ಅದನ್ನು ಹೊರತುಪಡಿಸಿ ಬೇರೆ ಏನನ್ನಾದರೂ ಮಾಡೋಕೆ ಇಷ್ಟ ಇತ್ತಾ ಕೇಳಿದರು. ಅಶ್ವಿನ್ ನೀರಿನ ಲೋಟಕ್ಕೆ ನೀರನ್ನು ಬಗ್ಗಿಸಿಕೊಂಡು ಕುಡಿದವನು, ಹೌದು, ನಾನು MBA ಮಾಡಿದ್ದೀನಿ. ನನಗೆ ಸಿಂಗಿಂಗ್ ತುಂಬ ಇಷ್ಟ ಇತ್ತು. ಆದರೆ ಎಂದು ಮಾತು ನಿಲ್ಲಿಸಿದ ವ್ಯಥೆಯಿಂದ. ಬಯಸಿದ್ದ ಯಾವುದೂ ಅವನಿಗೆ ಇಲ್ಲಿಯವರೆಗೆ ಸಿಕ್ಕಿರಲಿಲ್ಲ. ಬಯಸದೆ ವಜ್ರದ ಹಾಗೆ ಕೈ ಸೇರಿದ್ದಳು ಮಗಳು. ಅವಳನ್ನು ಕಳೆದುಕೊಳ್ಳುವ ಭಯ ಈಗ ಅವನಿಗೆ. ಅವಿನಾಶ್ ನಗುತ್ತಾ, ನನ್ನ ಪ್ರಕಾರ ನಿಮಗೆ ಎಲ್ಲ ಗೊತ್ತಿದ್ರೂ ನೀವು ಈ ಕನಸು ಕಂಡಿದ್ದೀರಿ ಎಂದರು. ಅಶ್ವಿನ್ ಕಾಫಿ ಕಪ್ಪನ್ನು ಎತ್ತಿಕೊಂಡು ಹೌದು ಎಂದ. ಅವಿನಾಶ್, ಓಕೆ, ನಾವು ಆಗಾಗ್ಗೆ ಮಾಡಬಾರ್ದ ಕೆಲಸನ ಮಾಡೋಕೆ ಇಷ್ಟಪಡ್ತೀವಿ. ಆಗ ಮನೇಲಿ ಆ ವಿಚಾರ ತಿಳಿದಾಗ ಇದೆಲ್ಲದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕೇಳಿದರು. ಅಶ್ವಿನ್, ನಾನಂತ ಮನೆಗೆ ಸೇರಿದವನು, ಅಲ್ಲಿ ಮಕ್ಕಳು ತಮ್ಮ ಹಿರಿಯರ ನಿರ್ಧಾರದ ವಿರುದ್ಧ ಮಾತಾಡೋ ಹಾಗಿಲ್ಲ. ಅವನ ಮುಖದ ತುಂಬ ವ್ಯಥೆಯ ನೆರಳಾಡಿತು. ಅವಿನಾಶ್ ನಗುತ್ತಾ, ಹೌದು, ನಾನಿದನ್ನ ಈಗಲೂ ನೋಡ್ತಾ ಇರ್ತೀನಿ ಎಂದರು. ಅಶ್ವಿನ್ ಕಾಫಿ ಕುಡಿಯುತ್ತಾ ಏನನ್ನೋ ಯೋಚಿಸುತ್ತಿದ್ದ. ಆಗಲೇ ಅವಿನಾಶ್, ನಮ್ಮ ಪೀಳಿಗೆ ಸಮಾಜದಲ್ಲಿ ಎಷ್ಟೇ ಅಧ್ಯಯನ ಮಾಡಿದ್ರು ಅಥವಾ ನಮ್ಮ ಸಮಾಜ ಎಷ್ಟೇ ಮುಂದುವರೆದ್ರೂ ಅದು ಯಾವಾಗಲೂ ಅದ್ರ ಬೇರುಗಳ ಜೊತೆ ಸಂಪರ್ಕ ಹೊಂದೇ ಇರುತ್ತೆ. ಆ ಬೇರುಗಳು ಕಬ್ಬಿಣದ ಸರಪಳಿಗಳಾಗಿ ಬದಲಾಗ್ತಾನೆ ಇರ್ತವೆ. ಅದ್ರ ಜೊತೆಗೆ ತಮ್ಮ ಪಾದಗಳನ್ನ ಬಿಗಿಗೊಳಿಸೋಕೆ ಹೊರಟಿರೋದು ನಮಗೆ ತಿಳಿಯೋದೇ ಇಲ್ಲ. ಆದರೆ ವಿಷಯ ಏನು ಅಂದರೆ, ನಾವು ಇದೆಲ್ಲದರಿಂದ ಹೊರಬರೋಕೆ ಪ್ರಯತ್ನಿಸ್ತಾ ಇದ್ದಂತೆ ನಾವು ಅದ್ರ ಒಳಗೆ ಮುಳುಗೋಕೆ ಪ್ರಯತ್ನಿಸ್ತಿರ್ತೀವಿ. ಆದರೆ ಇಲ್ಲ, ಇದು ಶಾಶ್ವತವಾಗಿ ಸಂಭವಿಸುವ, ನಾವು ಬಿಡಲು ಸಾಧ್ಯವಿಲ್ಲದ ಘಟನೆ. ಬೇರುಗಳು ನಿಮ್ಮ ಪಾದಗಳನ್ನ ಬಿಗಿಗೊಳಿಸೋಕೆ ಪ್ರಯತ್ನಿಸ್ತಿವೆ ಅಂತ ಭಾವಿಸಿದಾಗ ಅವುಗಳಿಂದ ನಿಮ್ಮನ್ನು ಮುಕ್ತಗೊಳಿಸೋಕೆ ಪ್ರಯತ್ನ ಪಡಬೇಕು ಅರ್ಥವತ್ತಾಗಿ ಹೇಳಿದರು.
ಅಶ್ವಿನ್, ಅದಕ್ಕಾಗಿ ನಾವು ನಮ್ಮ ಸ್ವಂತದವ್ರ ಜೊತೆಗೆ ಹೋರಾಟಕ್ಕೆ ಇಳಿಬೇಕಾಗುತ್ತೆ ಎಂದ. ಅವಿನಾಶ್, ಓಕೆ, ನಿಮ್ಗದು ತಪ್ಪಲ್ಲ ಅನ್ಸಿದ್ರೆ ಹೋರಾಡಿ ಎಂದರು. ಅಶ್ವಿನ್, ಹಾಗೆ ಹೋರಾಡೋಕ್ಕಾಗಲ್ಲ. ಮುಖ ಸಣ್ಣದಾಯಿತು ಅವನದು. ಅವಿನಾಶ್, ಹಾಗಿದ್ರೆ ಸಂತೋಷವಾಗಿರಿ ಎಂದರು. ಅಶ್ವಿನ್, ಅದಕ್ಕಾಗಿಯೂ ಸಹ ನಾವು ಹೋರಾಡಬೇಕಾದ ಪ್ರಮೇಯ ಬಂದ್ರೆ ಕೇಳ್ದ. ಅವಿನಾಶ್, ಆ ವಿಷಯ ಸರಿಯಾಗಿದ್ರೆ ಅದ್ರ ಪರವಾಗಿಯೂ ಹೋರಾಡೋದ್ರಿಂದ ಯಾರಿಗೂ ಹಾನಿಯಾಗೋದಿಲ್ಲ ಎಂದರು. ಅಶ್ವಿನ್, ಎಲ್ರನ್ನೂ ಸಂತೋಷವಾಗಿ ಇಡ್ಬೇಕೆಂಬ ಆಸೆ ಇದ್ರೆ ಎಂದು ಕೇಳಿದ. ಅವಿನಾಶ್, ಯಾರೂ ಅದನ್ನ ಮಾಡೋಕ್ ಸಾಧ್ಯ ಇಲ್ಲ. ಆದರೆ ನೀವು ಅದನ್ನ ಮಾಡಿದ್ರೆ ಅವ್ರ ಜೊತೆ ನೀವು ಕೂಡ ಸಂತೋಷವಾಗಿರ್ಬೇಕು. ಎಲ್ಲರೂ ಒಂದುಗೂಡಿ ಸಂತೋಷವಾಗಿದ್ರೆ ನಿಮ್ಮ ಪ್ರಯತ್ನಕ್ಕೊಂದು ಅರ್ಥ ಇರುತ್ತೆ ಅಲ್ವಾ ಎಂದರು. ಅಶ್ವಿನ್ ಮುಖವನ್ನು ಉಜ್ಜುತ್ತಾ, ಒಂದು ವರ್ಷದ ಹಿಂದೆ ನನ್ನ ಹೆಂಡತಿ ನನ್ನ ಮಗಳ ಮೇಲೆ ಕೈ ಎತ್ತಿದ್ಲು. ಪ್ರತಿಯಾಗಿ ನಾನು ಅವಳ ಮೇಲೆ ಕೈ ಮಾಡಿದೆ. ನನ್ನ ಜೀವನದಲ್ಲಿ ನಾನು ಯಾರ ಮೇಲೂ ಕೈ ಎತ್ತಿರಲಿಲ್ಲ. ಆ ದಿನ ನಾನು ಹಾಗೆ ಮಾಡಿದೆ, ಅದು ಕೂಡ ಒಂದು ಹೆಣ್ಣಿನ ಮೇಲೆ. ಅವಿನಾಶ್, ಆಕೆ ಒಬ್ಬ ತಾಯಿ, ಬಹುಶಃ ಮಗು ಏನಾದರೂ ತಪ್ಪು ಮಾಡಿರಬಹುದು ಎಂದರು. ಅಶ್ವಿನ್ ಕೋಪದಿಂದ, 10 ತಿಂಗಳು ಮಗು ಏನು ತಪ್ಪು ಮಾಡಬಹುದು? ಇಲ್ಲಿ ಮರನ ದತ್ತು ಪಡೆದಾಗ ಅದನ್ನ ದತ್ತು ಪಡೆದ ವ್ಯಕ್ತಿ ಅದರ ಹಣ್ಣುಗಳು ಅಥವಾ ಹೂವುಗಳನ್ನ ಯಾವತ್ತಿಗೂ ಸ್ವೀಕರಿಸೋದಿಲ್ಲ. ಯಾಕಂದ್ರೆ ಅವುಗಳು ಅವನಿಗೆ ಮಕ್ಕಳಿದ್ದಂತೆ. ಹಾಗಾದ್ರೆ ಮಕ್ಕಳ ವಿಷಯಕ್ಕೆ ಬಂದಾಗ ಈ ವಿಷಯನ ಯಾಕೆ ಮರಿತೀವಿ ಎಂದ. ಅವಿನಾಶ್ ಅಶ್ವಿನನ್ನು ಆಶ್ಚರ್ಯದಿಂದ ನೋಡಲಾರಂಭಿಸಿದನು. ಯಾಕೆಂದರೆ ಅವನ ಮಾತುಗಳು ಯಾವುದಕ್ಕೆ ತಾಳೆಯಾದವು ಎಂಬುದು ಅವರಿಗೆ ಅರ್ಥವಾಗಲಿಲ್ಲ. ಅಶ್ವಿನ್, ಅವರಿಗೆ ಆಟ ಆಡೋಕೆ, ಬದುಕೋಕೆ ಮತ್ತು ಅವರು ಬಯಸಿದಂತೆ ವರ್ತಿಸೋಕೆ ಸ್ವಾತಂತ್ರ್ಯ ಇದೆ. ಅವಿನಾಶ್, ಹಾಗಿದ್ರೆ ನಿಮ್ಮ ಸ್ವಾತಂತ್ರ್ಯನ ಯಾರಾದರೂ ಕಸ್ಕೊಂಡಿದಾರಾ? ಅಶ್ವಿನ್ ಅವಿನಾಶ್ರನ್ನ ಮೂಕವಾಗಿ ನೋಡಲಾರಂಭಿಸಿದ. ಆದರೆ ಅವಿನಾಶ್ ಏನೂ ಹೇಳದೆ ಬಹಳಷ್ಟನ್ನು ಅರ್ಥ ಮಾಡಿಕೊಳ್ಳಲು ಶುರು ಮಾಡಿದರು.